ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome to Wow Galatta. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಕೆಲಸದಲ್ಲಿ ಬ್ಯುಸಿ ಇದ್ದೀನಿ. ಸೊ ಅದರಿಂದ ವೀಡಿಯೋಸ್ಗಳನ್ನ ಕಮ್ಮಿ ಮಾಡಿದ್ದೀನಿ. ಬಟ್ ವೀಡಿಯೋಸ್ ಖಂಡಿತ ಬಂದೇ ಬರುತ್ತೆ. ಸೊ ದಯವಿಟ್ಟು ಮರಿದಿರ ಸಬ್ಸ್ಕ್ರೈಬ್ ಮಾಡ್ತಾ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ತಮ್ಮನ್ನೆಲ್ಲ ಬರಮಾಡ್ಕೊಡ್ತಿದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ವಿಶೇಷವಾದಂತಹ ವಿಡಿಯೋ ಏನಪ್ಪ ಇದು ಅಂತ ಹೇಳಿದ್ರೆ, ಸೊ ನಮ್ಮ ಮುಂದೆ ನಮ್ಮ ಮನೆ ಮುಂದೆ ತಾವರೆ ಹೂಗಳನ್ನು ಹಾಕಿದೆ ನೋಡಿದಿರಲ್ಲ, ರಂಗೋಲಿಗಳನ್ನು. ಏನು ವಿಶೇಷ ಅಂತ ಕೇಳ್ತಿದ್ದೀರಾ? ಏನಿಲ್ಲ, ನಿಮಗೆ ಗೊತ್ತಿರೋ ಹಾಗೆ ಆಷಾಢ ಮಾಸದ ಶುಕ್ರವಾರ. ಸೊ ಆಷಾಢ ಮಾಸ ಅಂದರೆ ತುಂಬ ಅಶುಭಕರ ಅಂತ ಹೇಳೋದಂತ ಹೇಳೋದಂತೂ ಗ್ಯಾರಂಟಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಸೈಂಟಿಫಿಕ್ ರೀಸನ್ಸ್ಗಳು ಹಲವಾರು ಇದೆ. ಸೊ ಅದೆಲ್ಲ ನಮ್ಗೆ ಬೇಡ. ಸೊ ಹಾಗಾದರೆ ಆದರೆ ಇಲ್ಲಿ ಶುಭಕರ ಏನಿದೆ, ಶುಭವಾಗಿರುವಂತಹ ದಿನಗಳು ಯಾವ್ದ್ಯಾವುದು, ಏನು ಏನಿದ್ರ ವಿಶೇಷ ಏನು, ಮಹತ್ವವೇನು, ಆಷಾಢ ಮಾಸದ ಮಹತ್ವವೇನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಕೇಳೋಣ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಆಷಾಢ ಮಾಸವು ಚಾಂದ್ರಮಾನ ಪಂಚಮ ಮಾಸವಾಗಿದೆ ಮತ್ತು ಇದನ್ನು ಹಿಂದೂ ಧರ್ಮದಲ್ಲಿ ವಿಶೇಷವಾಗಿ ಆಚರಿಸಲಾಗುತ್ತದೆ. ಈ ಮಾಸದಲ್ಲಿ ದೇವರುಗಳನ್ನು ಸ್ಮರಿಸುವುದು, ವಿಶೇಷ ಪೂಜೆಗಳನ್ನು ಮಾಡುವುದು ಮತ್ತು ಉಪವಾಸ ವ್ರತಗಳನ್ನು ಆಚರಿಸುವುದು ವಾಡಿಕೆ. ಆಷಾಢ ಮಾಸದಲ್ಲಿ ಬರುವ ದೇವಶಯನಿ ಏಕಾದಶಿಯಂದು ವಿಷ್ಣು ದೇವರು ಯೋಗ ನಿದ್ರೆಗೆ ಹೋಗುತ್ತಾನೆಂಬ ನಂಬಿಕೆ ಇದೆ ಮತ್ತು ಚಾತುರ್ಮಾಸ್ಯ ವ್ರತವನ್ನು ಈ ದಿನದಂದು ಪ್ರಾರಂಭವಾಗುತ್ತದೆ. ಆಷಾಢ ಮಾಸದ ಮಹತ್ವ: ದೇವರುಗಳ ಆದ ಆರಾಧನೆ. ಈ ಮಾಸದಲ್ಲಿ ವಿಷ್ಣು, ಲಕ್ಷ್ಮಿ, ಸೂರ್ಯ ಮತ್ತು ಶಿವನನ್ನು ಆರಾಧಿಸಲಾಗುತ್ತದೆ. ಸೂರ್ಯನಿಗೆ ಆರ್ಘ್ಯವನ್ನು ದೇ ಅಂದರೆ ದೇವ್ ಸೂರ್ಯ ದೇವರಿಗೆ ಆರ್ಘ್ಯವನ್ನು ಅರ್ಪಿಸುವುದರಿಂದ ಸಂಪತ್ತು, ಯಶಸ್ಸು ಮತ್ತು ಗೌರವಗಳು ಪ್ರಾಪ್ತಿಯಾಗುತ್ತದೆ ಮತ್ತು ಅನಾರೋಗ್ಯ ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಗುರುಪೂರ್ಣಿಮೆ ಮೊನ್ನೆ ತಾನೇ ಹೋಗಿದೆ ಅಲ್ಲ. ಸೊ ಆಷಾಢ ಹುಣ್ಣಿಮೆಯಂದು ಗುರುಪೂರ್ಣಿಮೆ ಆಚರಿಸಲಾಗುತ್ತದೆ. ಇದು ವ್ಯಾಸ ಮಹರ್ಷಿಗಳ ಜನ್ಮದಿನ. ದೇವಶಯನಿ ಏಕಾದಶಿ. ಈ ದಿನದಂದು ವಿಷ್ಣು ದೇವರು ಯೋಗ ನಿದ್ರೆಗೆ ಹೋಗುತ್ತಾನೆ ಮತ್ತು ಚಾತುರ್ಮಾಸ ವ್ರತವನ್ನು ಪ್ರಾರಂಭವಾಗುತ್ತದೆ. ಇನ್ನು ಆಷಾಢ ಮಾಸದಲ್ಲಿ ಮಾಡಬೇಕಾ ಮಾಡಬೇಕಾದಂಥ ಕೆಲಸಗಳೇನು? ದೇವರ ಪೂಜೆ, ಧ್ಯಾನ ಮತ್ತು ಜಪ ಮಾಡುವುದು, ದಾನ ಧರ್ಮ ಮಾಡುವುದು, ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದು, ಉಪವಾಸ ವ್ರತಗಳನ್ನು ಆಚರಿಸುವುದು, ಶುದ್ಧ ಆಹಾರವನ್ನು ಸೇವಿಸುವುದು. ಇನ್ನು ಆಷಾಢ ಮಾಸವು ಮಳೆಗಾಲದಲ್ಲಿ ಬರ್ ಬರುವ ಬರುವ ಕಾರಣದಿಂದ ಮತ್ತು ಈ ಸಮಯದಲ್ಲಿ ಸೋಂಕು ಹರಡುವ ಸಾಧ್ಯತೆ ಇರೋದ್ರಿಂದ ಶುದ್ಧ ಆಹಾರವನ್ನು ಸೇವಿಸಬಹುದು. ಮತ್ತು ಆಷಾಢ ಮಾಸದಲ್ಲಿ ಬರುವಂತಹ ದೇವಶಯನಿ ಏಕಾದಶಿಯಂದು ವಿಷ್ಣು ದೇವರು ಯೋಗ ನಿದ್ರೆಗೆ ಹೋಗುತ್ತಾನೆ ಮತ್ತು ಚಾತುರ್ಮಾಸ್ಯ ವ್ರತವನ್ನು ಈ ದಿನದಿಂದ ಪ್ರಾರಂಭವಾಗುತ್ತದೆ. ಆಷಾಢ ಮಾಸದಲ್ಲಿ ಬರುವಂತಹ ಗುರುಪೂರ್ಣಿಮೆ ಗುರುಗಳನ್ನು ಪೂಜಿಸಲಾಗುತ್ತದೆ. ಇನ್ನು ಆಷಾಢ ಮಾಸದಲ್ಲಿ ಅನೇಕ ದೇವ ಎಲ್ಲ ದೇವಸ್ಥಾನಗಳಲ್ಲಿ, ಎಲ್ಲ ದೇವಿಯ ದೇವಸ್ಥಾನಗಳಲ್ಲಿ ವಿಶೇಷವಾದಂತಹ ಪೂಜೆಯನ್ನು ಮಾಡ್ತಾರೆ. ಮತ್ತು ಮನೆ ಮುಂದೆ ದೀಪವನ್ನು ಹಚ್ಚಿ ಇಡುವುದು ತುಂಬ ವಿಶೇಷ ಅಂತ ಹೇಳ್ತಾರೆ. ಇಲ್ಲಿ ಏನು ಆಷಾಢ ಮಾಸದ ಮಹತ್ವವನ್ನು ನಾವು ತಿಳ್ಕೊಂಡು, ಅಂದರೆ ಏನು ಇದನ್ನು ನಾವು ಅಶುಭಕರ ಅಂತ ಯಾಕೆ ಕರಿತೀವಿ ಅಂತ ಹೇಳಿದ್ರೆ, ಈ ಆಷಾಢ ಮಾಸದಲ್ಲಿ ಮಾನ್ಸೂನ್ ಅಂದರೆ ಮಳೆಗಾಲ ಆರಂಭ ಆಗೋದ್ರಿಂದ ಸೋಂಕು ಸೋಂಕು ತುಂಬ ಬೇಗ ಹರಡುವ ಕಾರಣದಿಂದ ಬೇರೆ ಬೇರೆ ವಿಶೇಷವಾದಂತಹ ಮದುವೆ ಆಗಿರಬಹುದು ಅಥವಾ ಗೃಹ ಪ್ರವೇಶ ಆಗಿರ್ಬೋದು, ಮತ್ತು ಜನಗಳು ಎಷ್ಟು ಹೆಚ್ಚು ಚೇರ್ ಸೇರುವ ಸೇರುವ ಜಾಗಗಳನ್ನ ಕಮ್ಮಿ ಮಾಡೋದಕ್ಕೋಸ್ಕರ ಈ ಒಂದು ಅಶುಭ ಅಂತ ಹೇಳಿರಬಹುದು ಅಂತ ನನ್ನ ನಂಬಿಕೆ. ಸೊ ಸರಿ, ಹಾಗಾದರೆ ಫ್ರೆಂಡ್ಸ್, ಮುಂದಿನ ಭಾಗದಲ್ಲಿ ಭೇಟಿ ಹೋಗೋಣ. ಈ ಒಂದು ಚಿಕ್ಕ ವಿಡಿಯೋ, ಈ ಆಷಾಢ ಮಾಸದ ಒಂದು ವಿಶೇಷ ವಿಡಿಯೋ, ವಿಶೇಷ ಮಹತ್ವವಂತ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಸರಿ, ಮುಂದಿನ ಭಾಗದಲ್ಲಿ ಭೇಟಿ ಹೋಗೋಣ. ಅಲ್ಲಿವರೆಗೂ ನಿಮಗೆ ಕೃತಜ್ಞತೆ ಮತ್ತು ನಮಸ್ಕಾರಗಳನ್ನು ಹೇಳ್ತಿರೋದು ನಿಮ್ಮ ರಾಜೇಶ್ವರಿ Wow Galatta ವತಿಯಿಂದ. ಜೊತೆಗೆ ಕೊನೆಯದಾಗಿ ನಮ್ಮ ಡೈಲಾಗ್ ಗೊತ್ತಿದೆಯಲ್ಲ, ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ಭಾಗದಲ್ಲಿ ಅನೇಕ ಅನೇಕ ವೀಡಿಯೋಸ್ಗಳು ನಿಮಗಾಗಿ ಕಾಯ್ತಾ ಇದೆ, ಖಂಡಿತ ಪ್ರಸಾರ ಆಗುತ್ತೆ. ಸೊ ಎಲ್ಲ ವೀಡಿಯೋಸ್ಗಳನ್ನು ನೋಡಿ ಆನಂದಿಸಿ ಮತ್ತು ಲೈಕ್ ಮಾಡಿ. ಇನ್ನು ಹಬ್ಬಗಳು ಸಾಲಾಗಿ ಬರ್ತಾ ಇದೆ. ಇನ್ನು ವಿಶೇಷವಾದಂತಹ ಮುಂದಿನ ದಿನಗಳಲ್ಲಿ ನಾವು ಇನ್ನು ಅನೇಕ ವೀಡಿಯೋಸ್ಗಳನ್ನು ನೋಡೋಣ. ತಪ್ಪದೇ ಲೈಕ್ ಮಾಡಬೇಕು ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಮತ್ತೊಮ್ಮೆ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮ ರಾಜೇಶ್ವರಿ Wow Galatta ವತಿಯಿಂದ.